ವಾಹನಗಳಿಂದ ರಸ್ತೆ ಅಪಘಾತಕ್ಕೆ ಒಳಗಾಗಿ ಅಪಾಯಕ್ಕೆ ಗುರಿಯಾಗಿರುವ ಗೋವುಗಳನ್ನು ರಕ್ಷಿಸಲು ಗೋವುಗಳಿಗೆ ರೇಡಿಯಂ ಬೆಲ್ಟ್ ಅಳವಡಿಸಿ ಅಭಿಯಾನವನ್ನು ರಾಷ್ಟ್ರೀಯ ಗೋ ರಕ್ಷಣಾ ವಾಹಿನಿ ಗೋ ರಕ್ಷಣಾ ಸೇವಾ ಸಂಘದ ರಾಷ್ಟ್ರೀಯ ಯುವ ಅಧ್ಯಕ್ಷ ವಿನಯಸಿಂಗ್ ಠಾಕೂರ್ ಚಾಲನೆ ನೀಡಿದರು. ಗುರುವಾರ ಸಂಜೆ ಗೋವುಗಳಿಗೆ ಬೆಲ್ಟ್ ಅಳವಡಿಸಿ ಮಾತನಾಡಿದ ವಿನಯಸಿಂಗ್ ಠಾಕೂರ್, ರಸ್ತೆಗಳಲ್ಲಿ ಸಂಚರಿಸುವ ಗೋವುಗಳಿಗೆ ವಾಹನ ಲೈಟುಗಳು ಬಿದ್ದಲ್ಲಿ ರೇಡಿಯಂ ಬೆಲ್ಟ್ ಇರುವುದರಿಂದ ವಾಹನಗಳು ನಿಧಾನವಾಗಿ ಚಲಿಸಲು ಸಹಕಾರಿಯಾಗುತ್ತದೆ. ಇದರಿಂದ ಅಪಘಾತಕ್ಕೆ ಈಡಾಗುವ ಸಂಖ್ಯೆ ಇಳಿಮುಖವಾಗಲು ಸಾಧ್ಯವಿದೆ. ನಗರದಲ್ಲಿ ಎಲ್ಲೆಡೆ ಬೀಡಾಡಿ ದನಗಳು ಸೇರಿದಂತೆ ಗೋವುಗಳಿಗೆ ರೇಡಿಯಂ ಬೆಲ್ಟ್ ಅಳವಡಿಸಲಾಗುತ್ತದೆ ಎಂದರು.
ಸರಿ, ಅದಕ್ಕೊಂದು ಹಾಕ್ರಿ, ನೀವು ಹಾಕ್ರಿ.
ತಡೆ ಅಣ್ಣ, ಇವ್ರದ್ದಾಗ್ಲಿ ಇವ್ರದ್ದಾಗ್ಲಿ.
ಅದೇ ಕರೆಕ್ಟ್. ಹಿಂಗಿಡ್ಕ, ಹಿಂಗಿಡ್ಕ. ಹಾಂ, ಅಷ್ಟೇ ಹಿಂಗಿಡ್ಕ.
ಇನ್ನೊಂದು ಕಟ್ರಿ.
ರೇಡಿಯಂ ಬೆಲ್ಟ್ ಪ್ರೋಗ್ರಾಮ್ ಅನ್ನು ಆಯೋಜನೆ ಮಾಡಿದ್ದೀವಿ. ಈ ರೇಡಿಯಂ ಬೆಲ್ಟ್ನಿಂದ ಈ ರೇಡಿಯಂ ಬೆಲ್ಟ್ ಹಾಕೋ ಕಾರಣ ಏನಂತಂದ್ರೆ ಬಹಳಷ್ಟು ಆಕ್ಸಿಡೆಂಟ್ಗಳು ಆಗ್ತಾ ಇರ್ತವೆ. ಹಗಲೊತ್ತಲ್ಲಿ ನಾವೇನಾದರೂ ಸೇವೆ ಮಾಡ್ಬೋದು, ಏನಾದರೂ ಹೆಲ್ಪ್ ಮಾಡ್ಬೋದು, ಬಟ್ ರಾತ್ರಿಯಲ್ಲಿ ನಾವೇನು ಹೆಲ್ಪ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಏನಂತಂದ್ರೆ ಈ ರೇಡಿಯಂ ಬೆಲ್ಟ್ ಹಾಕಿದ್ರೆ ಈ ಗೋಮಾತೆಗಳನ್ನ ನಾವು ಇವನ್ನ ಉಳಿಸ್ಕೋಬೋದು. ರಾತ್ರಿ ಹೊತ್ತಲ್ಲಿ ಇವು ವಾಹನಗಳು, ಯಾವುದೇ ವಾಹನಗಳಾಗಿರಲಿ, ಕಾರ್ ಆಗಿರಲಿ, ಲಾರಿ ಆಗಿರಲಿ, ಬಸ್ ಆಗಿರಲಿ, ಇದ್ರ ಮೇಲೆ ಫೋಕಸ್ ಬಿದ್ದಿದ ತಕ್ಷಣ ಇದು ರೇಡಿಯಂ ಏನದ ಇದು ಮಿಂಚುತ್ತೆ. ಮಿಂಚುವಾಗ ಗಾಡಿಗಳೆಲ್ಲ ಸ್ಲೋ ಆಗಿಬಿಡ್ತಾವೆ. ಸೊ ಅದಕ್ಕೋಸ್ಕರ ಇದೊಂದು ರಕ್ಷಣೆ ನಮ್ಮ ರಾಷ್ಟ್ರೀಯ ಗೋರಕ್ಷಕ ವಾಹಿನಿ ಗೌಸೇವಾ ವತಿಯಿಂದ ಮತ್ತು ಹರೀಶ್ ಮಡಿವಾಳ ಜಯ ಕಲ್ಯಾಣ ಕರ್ನಾಟಕ ಸಂಘ ವತಿಯಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಿದೆ.
ವಾರ್ಡ್ ನಂಬರ್ 18ರ ಬಡಾವಣೆ ನಿವಾಸಿ ಬಸವರಾಜಸ್ವಾಮಿ ಹಿರೇಮಠ್ ಮಾತನಾಡಿ, ಮೂಗ ಪ್ರಾಣಿಗಳ ಜೀವ ರಕ್ಷಿಸಲು ವಿನಯಸಿಂಗ್ ಠಾಕೂರ್ ಇವರು ರೇಡಿಯಂ ಬೆಲ್ಟ್ ಅಳವಡಿಸುವ ಕೆಲಸ ಪ್ರಾರಂಭಿಸಿರುವುದು ಮಾದರಿಯ ಕಾರ್ಯವಾಗಿದೆ. ಅನೇಕ ಸಂದರ್ಭದಲ್ಲಿ ಜಾನುವಾರುಗಳು ರಸ್ತೆ ಅಪಘಾತಕ್ಕೀಡಾದಾಗಲೂ ಅವರು ಆಗಮಿಸಿ ಚಿಕಿತ್ಸೆ ಕೊಡಿಸಿ ಜೀವ ರಕ್ಷಿಸುವ ಕೆಲಸ ಮಾಡಿದ್ದಾರೆ. ಈಗ ರೇಡಿಯಂ ಬೆಲ್ಟ್ ಅಳವಡಿಸುವ ಮೂಲಕ ಜೀವ ಉಳಿಸುವ ಕೆಲಸ ಮಾಡುತ್ತಿರುವುದು ಮಾದರಿಯಾಗಿದೆ ಎಂದರು.
ರಕ್ಷಣೆಗೋಸ್ಕರ ವಿನಯಸಿಂಗ್ ಅವರು ನ್ಯಾಷನಲ್ ಯೂತ್ ಅಸೋಸಿಯೇಷನ್ನ ಅಧ್ಯಕ್ಷರಾಗಿರ್ತಕ್ಕಂಥ ಅವರೇನಪ್ಪ ಅಂತಂದ್ರೆ ಗೋಮಾತೆ ರಕ್ಷಣೆಗೋಸ್ಕರ ಹಲವಾರು ರೀತಿಯ ಮನೆ ಮನೆಗೆ ತೆರಳಿ ಅಲ್ಲಲ್ಲಿ ಇರ್ತಕ್ಕಂಥ ಗೋಮಾತೆಗಳನ್ನ ರಕ್ಷಣೆಗೋಸ್ಕರ ಗಾಡಿಗಳು, ವಾಹನಗಳು ವಿಚಿತ್ರವಾಗಿ ಓಡಾಡುವುದರಿಂದ ಆ ರೋಡಿನಲ್ಲಿ ನಿಂತ್ಕೊಂಡಿರ್ತಾವ, ಕೆಲವೊಂದು ರೋಡ್ನಲ್ಲಿ ಆಸನ ಮಾಡಿರ್ತಾವ. ಅಂತಹ ಸಮಯ ಸಂದರ್ಭದಲ್ಲಿ ಆ ಗೋಮಾತೆ ರಕ್ಷಣೆಗೋಸ್ಕರ ಏನಪ್ಪ ಅಂತಂದ್ರೆ ಕೆಲವರು ನೋಡು ನೋಡದೆ ಕಾಲುಗಳ ಮೇಲೆ ಆಗಲಿ, ಬಾಲಗಳ ಮೇಲೆ ಆಗಲಿ, ಮೂತಿಗಳ ಮೇಲೆ ಆಗಲಿ ಹಾಗೂ ಅವಕ್ಕೆ ಒಂದು ರಕ್ಷಣೆ ಇಲ್ಲಾರ್ದೆ ಆಕ್ಸಿಡೆಂಟ್ಗಳು ಮಾಡಿ ನೋಡಿ ನೋಡದೆ ಆಗಲಾರ್ದೆ ಹಾಗೆ ಹೋಗಿ ಆ ಗೋ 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 ಮಾತೆಯನ್ನ ಏನಪ್ಪ ಅಂತಂದ್ರೆ ರಕ್ಷಣೆ ಇರ್ಲಾರ್ದಂಗಾಗಿದೆ. ಅದಕ್ಕಾಗಿ ಈ ನ್ಯಾಷನಲ್ ಯೂತ್ ಅಸೋಸಿಯೇಷನ್ ವಿನಯ್ ಸಿಂಗ್ ಅವರು ಮತ್ತು ಅವರ ಎಲ್ಲ ಕಾರ್ಯದರ್ಶಿಗಳು ಹಾಗೂ ಅವರ ಸಂಬಂಧಪಟ್ಟ ಎಲ್ಲ ಆ ಒಂದು ಯೂತ್ ಅಸೋಸಿಯೇಷನ್ನ ಎಲ್ಲ ಸದಸ್ಯರು ಈ ಒಂದು ಗೋಮಾತೆಯ ರಕ್ಷಣೆಗೋಸ್ಕರ ಏನಪ್ಪ ಅಂತಂದ್ರೆ ಹಲವಾರು ರೀತಿಯ ಈ ಹಗಲತ್ತನ ಏನಪ್ಪ ಅಂದ್ರೆ ಏನಾದರೂ ನೋಡಿ ಕಣ್ಣಿಗೆ ಕಂಡು ಹೋಗ್ಬಹುದು. ಆದರೆ ನೈಟ್ ಟೈಮ್ನಲ್ಲಿ ಏನಪ್ಪ ಅಂತಂದ್ರೆ ಆ ಮೂಕ ಪ್ರಾಣಿಗಳು ಎಲ್ಲಿ ಬೇಕಲ್ಲಿ ರೋಡಿನ ವಾಸ್ತವಗಳಲ್ಲಿ ಹೂಡಿ ಎಲ್ಲಿ ಬೇಕಲ್ಲಿ ಆಸನಗಳು ಮಾಡಿರ್ತಾವ. ವಾಹನ ಚಾಲಕರು ಏನಪ್ಪ ಅಂತಂದ್ರೆ ಮದ್ಯಪಾನರಾಗಿರ್ಲಿ ಅಥವಾ ಯಾವುದೇ ನಿರ್ಲಕ್ಷ್ಯತನದಿಂದ ಆಗಲಿ, ವೇಗವಾಗಿರಲಿ, ಈ ಗೋಮಾತೆಯನ್ನು ರಕ್ಷಣೆ ಇಲ್ಲಾರ್ದೆ ಆ ಒಂದು ಅನಾಹುತಕ್ಕೆ ಕಾರಣರಾಗಿರ್ತಕ್ಕಂಥದ್ದನ್ನ ಪರಿಶೀಲನೆಗೊಂಡು ವಿನಯ್ ಸಿಂಗ್ ಅವರು ನ್ಯಾಷನಲ್ ಯೂತ್ ಅಸೋಸಿಯೇಷನ್ ಎಲ್ಲ ಆ ಪದಾಧಿಕಾರಿಗಳು ಏನಪ್ಪ ಅಂತಂದ್ರೆ ಗೋಮಾತೆ ರಕ್ಷಣೆಗೋಸ್ಕರ ಒಂದು ರೇಡಿಯಂ ಬೆಲ್ಟ್ ಅನ್ನ ಈ ಗೋಮಾತೆಗೆ, ಒಂದು ಮೂಕ ಪ್ರಾಣಿಗೆ ಒಂದು ರಕ್ಷಣೆಗೋಸ್ಕರ ಅವರಿಷ್ಟು ಶ್ರಮ ವಹಿಸಿ, ಇದಲ್ಲದೆ 10 ವರ್ಷಗಳ ಹಿಂದೆ.
ಈ ಸಂದರ್ಭದಲ್ಲಿ ಜೈ ಕಲ್ಯಾಣ ಕರ್ನಾಟಕ ಜನಜಾಗೃತಿ ಸೇವಾ ಸಂಘದ ಅಧ್ಯಕ್ಷ ಹರೀಶ್ ಮಡಿವಾಳ್, ರಾಘವೇಂದ್ರ ನಾಯಕ್, ಹರಿಪ್ರಸಾದ್, ದೇವರಾಜ್ ನಾಯಕ್, ಅವಿನಾಶ್ ಮಡಿವಾಳ್, ಅಂಬರೀಶ್, ಶಿವಪ್ರಸಾದ್, ಮಂಜುನಾಥ್ ಮಡಿವಾಳ್, ಮಂಜುನಾಥ್, ಕಪ್ಪಲ್ ರಾಘು, ಅರುಣ ಬಂಕ, ವೀರೇಶ್ ಯಾದವ್, ರಾಮಲಿಂಗ ದಿಗ್ಗಿ ಸೇರಿದಂತೆ ಅನೇಕರಿದ್ದರು.